ಒಂದು ಸೀರೆ, ಈ ಟ್ರೇ ಮತ್ತೆ ಎಲಿಫೆಂಟ್ಸ್ ಲೆಗ್ ಫ್ರೀ ಆಗಿ ಕೊಡ್ತಾ ಇದೀವಿ.
ರಿಟರ್ನ್ ಗಿಫ್ಟ್ಗಳಿಗೂ ಕೂಡ ಐಟಮ್ಗಳು ಇದೆ. ಇದೆಲ್ಲ ನೂರು ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ ರಿಟರ್ನ್ ಗಿಫ್ಟ್ಗೆ. German silver ಅಲ್ಲಿ ಐಟಮ್ಗೆ ಅಂದ್ರೆ ಬೆಳ್ಳಿ ತರಕ್ಕೆ ಯೂಸ್ ಕೂಡ ಬೆಳ್ಳಿ ತರಕ್ಕೆ ಮಾಡ್ಬೇಕು ಉಪಯೋಗ.
ವರಮಹಾಲಕ್ಷ್ಮಿ ಪ್ರಯುಕ್ತ ಇವಾಗ ಸ್ಪೆಷಲ್ ಆಫರ್ ನಡೀತಾ ಇದೆ. ಅಲ್ಲಿ ನೋಡಿದ್ರೆ ವೀಣೆ ಕೂಡ ಸಿಗುತ್ತೆ ನಮ್ಮ ಹತ್ರ, ನೋಡ್ಬೋದು. ಈ ತರ ಎಲ್ಲ ಯೂನಿಕ್ ತುಂಬಾ. ಇದು ದೇವ್ರ ಮಂಟಪ. ನೀವು ಐಡಲ್ಸ್ ಏನಾದ್ರು ಇಟ್ಟಿರ್ತೀರಲ್ಲ, ಬೆಳ್ಳಿ ಐಡಲ್ಸ್, ಅದನ್ನ ಈ ಮಂಟಪದಲ್ಲಿ ನೀವು ಇಟ್ಕೋ. ರೋಲು ರೊಕ್ಲಿ ಅಂತಾರೆ. ಸೊ ಅರ್ಶಿನ ಕುಟ್ಟಕ್ಕೆ ಮದ್ವೆಲಿ ಇವಾಗ ಎಲ್ಲಾರು ತುಂಬಾ ಯೂಸ್ ಮಾಡ್ತಾ ಇದ್ದಾರೆ.
ಹಾಯ್, ಹಲೋ, ನಮಸ್ಕಾರ. ಎಲ್ರು ಹೇಗಿದ್ದೀರಾ? ನಾನ್ ಚೆನ್ನಾಗಿದ್ದೀನಿ. ನಾನ್ ಇವತ್ತಿದ್ದೀನಿ ಮೈ ಬೆಂಗಳೂರಲ್ಲಿ. ಎಲ್ಲಿ ಅಂತಲ್ಲ, ಬೆಂಗಳೂರಲ್ಲಿ ಇರ್ತಕ್ಕಂಥ cottonpet, Majestic ಹತ್ರವಾಗಿರ್ತಕ್ಕಂಥ ಕಾಟನ್ ಪೇಟೆಯಲ್ಲಿ. ಯಾಕಂತಂದ್ರೆ ನೀವೆಲ್ಲ ಸಾಕಷ್ಟು ಜನ ನನ್ನ ವ್ಯೂವರ್ಸ್ ಗಳು ಕೇಳ್ತಾ ಇರೋದು shopping ವಿಡಿಯೋ. ಇನ್ನೇನ್ ಹಬ್ಬ ಬಂತಲ್ಲ, ಅದಕ್ಕೋಸ್ಕರ German silver ಪರ್ಚೇಸ್ ಮಾಡೋಣ ಅಂತ ಹೇಳಿ ನಾನ್ ಬಂದಿರೋದೇ ಕಾಟನ್ ಪೇಟೆಯಲ್ಲಿ ಇರ್ತಕ್ಕಂಥ ಸಿಲ್ವರ್ ಗಿಫ್ಟರಿ ಜ್ಯುವೆಲರ್ಸ್. ಅಂದ್ರೆ ಇಲ್ಲಿ ಹೋಲ್ಸೇಲ್ ಆಗಿ ಜ್ಯುವೆಲರಿ ಅಂದ್ರೆ German silver ಸಿಗುತ್ತೆ. ಯಾವ್ಯಾವ್ದೆಲ್ಲ ಐಟಮ್ ಏನೇನೆಲ್ಲ ರೇಟ್ ಅಲ್ಲಿ ಸಿಗುತ್ತೆ ಅಂತ ಶಾಪ್ ಒಳಗಡೆ ಹೋಗೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ ಅನ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ವಿಡಿಯೋಕ್ಕೊಂದು ಲೈಕ್ ಕೊಡಿ, ವಿಡಿಯೋ ಇಷ್ಟ ಆದ್ರೆ ಶೇರ್ ಮಾಡಿ, ಹೊಸದಾಗಿ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ. ಬನ್ನಿ, ವಿಡಿಯೋ ಸ್ಟಾರ್ಟ್ ಮಾಡೋಣ, ಒಳಗಡೆ ಹೋಗೋಣ. ನಾನು ಆಲ್ರೆಡಿ ಸಿಂಪಲ್ ಆಗಿ ಆಚೆಲ್ಲ Address ಎಲ್ಲ ನಿಮ್ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಇವಾಗ ನಾನು ಇರೋದು ಈ ಸಿಲ್ವರ್ ಶಾಪ್. ನೇಮು, Address, ಎಲ್ಲಿಗೆ ಬಂದಿದ್ದೀನಿ, ಅವ್ರ ಹತ್ರ ಯಾವ್ದೆಲ್ಲ ಮೆಟೀರಿಯಲ್ ಯಾವ ರೇಟ್ ಅಲ್ಲಿ ಸಿಗುತ್ತೆ ಅದನ್ನ ಶಾಪ್ ಅವ್ರ ಹತ್ರನೇ ಮಾತಾಡ್ತಾ ಮೆಟೀರಿಯಲ್ಗಳನ್ನೆಲ್ಲ ಒಂದ್ಸಲ ನೋಡ್ಕೊಂಡ್ ಬಂದ್ಬಿಡೋಣ. ಬನ್ನಿ ಮೇಡಮ್, ಹೇಳಿ ಮೇಡಮ್, ನಿಮ್ಮ ಹೆಸರು, ಶಾಪ್ ಶಾಪ್ ಎಲ್ಲಿ ಲೊಕೇಟ್ ಆಗಿದೆ, ಶಾಪ್ ನೇಮು ಎಲ್ಲದೂ ಹೇಳಿ. ನಿಮ್ಮ ಹತ್ರ ಯಾವ್ಯಾವ ಮೆಟೀರಿಯಲ್ ಯಾವ್ಯಾವ ತರ ಸಿಗುತ್ತೆ, ಅದೆಲ್ಲ ಎಷ್ಟು ದಿನ ಏನಾದ್ರು ವಾರಂಟಿ ಕೊಡ್ತೀರಾ, ಅದ್ರ ಬಗ್ಗೆ ಡೀಟೇಲ್ ಆಗಿ ಶೇರ್ ಮಾಡ್ಕೊಳ್ಳಿ.
ಓಕೆ, ನಮ್ ಶಾಪ್ ಹೆಸರು ನೋಡಿದ್ರೆ ಸಿಲ್ವರ್ ಗಿಫ್ಟ್ ಅಂತ. ನಮ್ದು Majestic near by Cottonpet main road ಬರುತ್ತೆ.
ಹಾ.
ಸೊ ನೀವು ಶಾಪ್ ಡೀಟೇಲ್ಸ್ ಬೇಕಾದ್ರೆ ನಾವು ನಂಬರ್ ಕೊಟ್ಟಿರ್ತೀವಿ ಡಿಸ್ಕ್ರಿಪ್ಷನ್ ಅಲ್ಲಿ. ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು, ಲೊಕೇಶನ್ ಶೇರ್ ಮಾಡ್ತೀವಿ.
ಹ್ಮ್
ಸೊ ಇಲ್ಲಾಂದ್ರೆ ಶಾಪ್ಗೆ ಗೈಡ್ ಕೂಡ ಮಾಡ್ತೀವಿ. ನಮ್ಮಲ್ಲಿ ನೋಡಿದ್ರೆ ಆಂಟಿಕ್ ತುಂಬಾ ಯೂನಿಕ್ ಅಂತ ಹೇಳ್ಬೋದು. ನೀವು ಇವಾಗ ನೋಡ್ತಾ ಇರೋದೆಲ್ಲಾನು ಆಂಟಿಕ್ ಕಲೆಕ್ಷನ್ಸ್. ಸೊ ಇದೆಲ್ಲಾನು ನೋಡಿದ್ರೆ ಬೆಳ್ಳಿಯಲ್ಲಿ ತಗೋಬೇಕಂದ್ರೆ ಲಕ್ಷ ಗಟ್ಲೆ ಆಗುತ್ತೆ. ಬೆಳ್ಳಿಯಲ್ಲಿ ಆಂಟಿಕ್ ತಗೋಬೇಕಂದ್ರೆ, ನಾರ್ಮಲ್ ಗಿಂತ ಆಂಟಿಕ್ ಬೆಳ್ಳಿ ತಗೋಬೇಕಂದ್ರೆ ಲಕ್ಷ ಲಕ್ಷ ಗಟ್ಟಲೆ ಇನ್ವೆಸ್ಟ್ ಮಾಡ್ಬೇಕು ಅನ್ಸುತ್ತೆ. ನಮ್ಮಲ್ಲಿ ನೋಡಿದ್ರೆ ಆಂಟಿಕ್ ಅಲ್ಲಿ ತುಂಬಾ ವೆರೈಟಿ ಸಿಗುತ್ತೆ. ಅದು ಬಜೆಟ್ ಫ್ರೆಂಡ್ಲಿ ಅಲ್ಲೇ ಸಿಗುತ್ತೆ. ನೈನ್ ರುಪೀಸ್ ಪರ್ ಗ್ರಾಮ್ ಇಂದ ಸ್ಟಾರ್ಟ್ ಆಗುತ್ತೆ. ನೈನ್ ರುಪೀಸ್ ಇಂದ ಟ್ವೆಂಟಿ ಫೈವ್ ರುಪೀಸ್ ವರ್ಗುನು ನಿಮ್ಗೆ ಆಂಟಿಕ್ ಸ್ಟಾರ್ಟ್ ಆಗುತ್ತೆ. ನಾರ್ಮಲ್ German silver ನೋಡಿದ್ರೆ ನಿಮ್ಗೆ ಫೋರ್ ರುಪೀಸ್ ಇಂದ ಏಟ್ ರುಪೀಸ್ ವರ್ಗು ಇರುತ್ತೆ. ಸ್ವಲ್ಪ ಪೀಸಸ್ ಬಂದು ಪೀಸ್ ಕಾಸ್ಟ್ ಕೂಡ ಸಿಗುತ್ತೆ. ಸೊ ಎಲ್ಲಾನು ಬೆಳ್ಳಿ ಪ್ಲೇಟೆಡ್ ಆಗಿರುತ್ತೆ. ಇದೆಲ್ಲಾನು ನಿಮ್ಗೆ ರೀಪಾಲಿಶಬಲ್ ಐಟಮ್ ಆಗೇ ಇರುತ್ತೆ.
ಮತ್ತೆ ಇದು ಏನಾದ್ರೂ ನಮಗೆ ಕಲರ್ ಡಿಮ್ ಆಯ್ತು ಅಂದ್ರೆ ಪಾಲಿಶ್ ಮಾಡ್ಕೊಡ್ತೀರಾ?
ಹೌದು, ನೀವು ಬೆಳ್ಳಿ ತರಾನೇ ಇದನ್ನ ಹೆಂಗೆ ಡೈಲಿ ಯೂಸ್ ಮಾಡ್ತೀರಾ ಅಂದ್ರೆ ಒಂದು ಫೈವ್ ಇಯರ್ಸ್ ಆದ್ಮೇಲೆ ಡಲ್ ಆಯ್ತು ಅಂತ ಅನ್ಸಿದ್ರೆ ಬೆಳ್ಳಿ ನಾವ್ ಹೆಂಗ ರೀಪಾಲಿಶ್ ಮಾಡಿಸ್ತೀವೋ ಅದೇ ತರ ಇದನ್ನು ರೀಪಾಲಿಶ್ ಮಾಡಿಸ್ಬೋದು.
ಅದೇ ರೀತಿ ಇದನ್ನು ಪಾಲಿಶ್. ನಾವೇನಾದ್ರೂ ಅಪರೂಪಕ್ಕೆ ಉಪಯೋಗಿಸ್ತೀವಿ ಅಂದ್ರೆ ಬೆಳ್ಳಿ ಯಾವ ತರ ಬಾಳಿಕೆ ಬರುತ್ತೋ ಅದೇ ರೀತಿ ಬಾಳಿಕೆ ಬರುತ್ತೆ.
ಅದೇ ತರ ಬಾಳಿಕೆ ಬರುತ್ತೆ. ಸೊ ವಿತ್ ಕವರ್ ಹಾಕಿ ನೀವ್ ಎತ್ತಿಡ್ಬೇಕು ಅಷ್ಟೇ.
ನೀಟ್ ಮಾಡಿ ಎತ್ತಿಟ್ಕೊಂಡ್ರೆ ಆಯ್ತು.
ಹೌದು.
ಬನ್ನಿ ಮೇಡಮ್, ಏನೆಲ್ಲ ಮೆಟೀರಿಯಲ್ ಇವಾಗ ಹಬ್ಬ ಶುರು ಆಗ್ತಾ ಇದೆ, ಇನ್ನೇನು ಎಲ್ಲ ನನ್ನ ವ್ಯೂವರ್ಸ್ ಗಳು shopping ವಿಡಿಯೋನ ಕೇಳ್ತಾ ಇರ್ತಾರೆ, ಅದಕ್ಕೋಸ್ಕರ ಒಂದ್ಸರಿ ನೀಟಾಗಿ ಏನೇನಿದೆ ಎಲ್ಲ ಡೀಟೇಲ್ ತೋರಿಸ್ಬಿಡಿ.
ಸೊ ನಾ ಸೊ
ಇದೇನ್ ಮೇಡಮ್ ಎಲ್ಲ ವಾಸು ಏನಾದ್ರು ಡೆಕೋರೇಷನ್ ಐಟಮ್ ಇಡೋದಿಕ್ಕ?
ಹೌದು ಮೇಡಮ್, ಇವಾಗೇನು ವರಮಹಾಲಕ್ಷ್ಮಿ ಬರ್ತಾ ಇದೆ ಅಲ್ವಾ, ಸೊ ಡೆಕೋರ್ಗೆ ನಾವೆಲ್ಲರೂ ವಾಸ್ ಇಡ್ಬೇಕು, ಸೈಡ್ ಅಲ್ಲಿ ವಾಸ್ ಇಟ್ರೆ ಅಂದ್ವಾ ಕಾಣುತ್ತಾನೆ. ಸೊ ಬೆಳ್ಳಿಯಲ್ಲಂತೂ ತಗೊಳಕ್ ಆಗಲ್ಲ ಅಲ್ವಾ. ಆಂಟಿಕ್ German silver ಅಲ್ಲಿ ನೋಡಿದ್ರೆ ನೀವೇ ನೋಡ್ತಿದ್ದೀರಲ್ವಾ ಫಿನಿಶಿಂಗ್ ಹೇಗಿದೆ ಅಂತ ನೀವೇ
ಫಿನಿಶಿಂಗ್ ಎಲ್ಲ ತುಂಬಾ ಚೆನ್ನಾಗಿದೆ, ನೋಡ್ತಾ ಇದೀವಿ. ಆಂಟಿಕ್ ಪೀಸ್ ಅಲ್ಲಿ ಇದೆ ಇದು ವಾಸ್. ತುಂಬಾ ಅಂದ್ರೆ ಇದೆಲ್ಲ ಎಷ್ಟು ಬರ್ಬೋದು ವೆಯ್ಟ್?
ಇದೆಲ್ಲಾನು ನಿಮ್ಗೆ ಒಂದ್ ಟೂ ಕೆಜಿ ಆತರ ಬರುತ್ತೆ. ಸೊ ಏನಿದ್ರೂನು ವೆಯ್ಟ್ ಮೇಲೆ ಡಿಪೆಂಡ್ ಆಗುತ್ತೆ ಪ್ರೈಸ್.
ಇದು ಇದ್ ಇದು ಎಷ್ಟು ಇದು ಏನ್ ಕೆಜಿ ಸ್ಟಾರ್ಟಿಂಗ್ ರೇಟು?
ಕೆಜಿ ಬಂದು ನಮ್ಮ ಹತ್ರ ಆಂಟಿಕ್ ಸ್ಟಾರ್ಟಿಂಗ್ ನೈನ್ ರುಪೀಸ್ ಇಂದ ಇದೆ. ಫಸ್ಟ್ ಕ್ವಾಲಿಟಿ ಇದೆಲ್ಲ ನಿಮ್ಗೆ ಒಂದೊಂದು ಒಂದೊಂದು ಕಾಸ್ಟ್ ಇರುತ್ತೆ.
ಈ
ಇವಾಗ ನೋಡ್ತಾ ಇರೋದ್ ನೋಡಿದ್ರೆ ದೀಪ ದೀಪ ಬಂದು ನಮ್ಮ ಹತ್ರ ಫೈವ್ ಪಾಯಿಂಟ್ ಫೈವ್ ಇಂಚಸ್ ಇಂದ ಸ್ಟಾರ್ಟ್ ಆಗುತ್ತೆ ಆಂಟಿಕ್ ಅಲ್ಲಿ. ಸೊ ಇದೆಲ್ಲಾನು ದೀಪ ಥೀಮ್ಸ್, ಇದೆಲ್ಲಾನು ನೋಡಿದ್ರೆ ಬುಟ್ಟಿ, ಫ್ಲವರ್ ವಾಸ್, ಇದೆಲ್ಲಾನು ಈ ತುಂಬಾ ಕಲೆಕ್ಷನ್ಸ್ ಇದೆ. ಸೊ ಈ ಕಡೆ ಬಂದ್ರೆ ಹಂಗೆ ಬಿಂದಿಗೆ, ಬಿಂದಿಗೆಗಳಲ್ಲಿ ಸೈಜಸ್ ಎಲ್ಲಾನು ಸಿಗುತ್ತೆ. ನೋಡ್ತಾ ಇದ್ದೀರಲ್ವಾ, ಬಿಂದಿಗೆಯಲ್ಲಿ ಪ್ರತಿಯೊಂದು ಸೈಜಸ್ ಸಿಗುತ್ತೆ. ಕೆಳಗಡೆ ನೋಡಿದ್ರೆ ಪ್ಲೇಟ್ಸ್. ಸೊ ಈ ತರ ಆಂಟಿಕ್ ಫಿನಿಶಿಂಗ್ ಇಡೀ Bangalore ಲ್ಲೇ ಎಲ್ಲೂ ಸಿಗಲ್ಲ, ಇಷ್ಟು ಕಲೆಕ್ಷನ್ಸ್ ಇಟ್ಟಿರ್ತೀವಿ. ಸೊ ನೀವು ಶಾಪಿಗೆ ಬಂದು ವಿಸಿಟ್ ಮಾಡ್ಬೋದು. ನೋಡಿ ಪ್ಲೇಟ್ಸ್ ಸೈಜಸ್ ಈವೆಂಟ್ಸ್ಗೆ, ಮದ್ವೆಗೆ, ಸೊ ವರಮಹಾಲಕ್ಷ್ಮಿ ಪೂಜೆಗೆ, ಹೌಸ್ ವಾರ್ಮಿಂಗ್ಗೆ ಇದೆಲ್ಲದಕ್ಕೂ ನೀವು ಯೂಸ್ ಮಾಡ್ಬೋದು. ಆಂಟಿಕ್ ಅಲ್ಲಿ ನೋಡಿದ್ರೆ ವೀಣೆ ಕೂಡ ಸಿಗುತ್ತೆ ನಮ್ಮ ಹತ್ರ, ನೋಡ್ಬೋದು. ಈ ತರ ಎಲ್ಲ ಯೂನಿಕ್ ತುಂಬಾ ನಾವು ಕಸ್ಟಮೈಸ್ ಕೂಡ ಮಾಡ್ಕೊಡ್ತೀವಿ. ಸೊ ಈ ತರ ದೀಪಗಳು, ಬೌಲ್ಸ್ಗಳು, ಅರ್ಶಿನ ಕುಂಕುಮ ಬಟ್ಲು, ಪ್ರಸಾದ ಬಟ್ಲು ಎಲ್ಲಾನು ಸಿಗುತ್ತೆ ನಿಮ್ಮ ಹತ್ರ. ಪ್ರತಿಯೊಂದು ಐಟಮು ಪೂಜೆಗೆ ಬೇಕಾಗಿರೋ ಎಲ್ಲಾ ಸಾಮಗ್ರಿಗಳು ನಮ್ಮ ಹತ್ರ ಸಿಗುತ್ತೆ. ಸೊ ಆಂಟಿಕ್ ಅಲ್ಲಿ ಇವಾಗ ತೋರಿಸ್ತಾ ಇರೋದು ಪ್ರತಿಯೊಂದು ಆಂಟಿಕ್ ಪೀಸಸ್, ತುಂಬಾ ಯೂನಿಕ್ ಪೀಸಸ್ ಅಂತಾನೆ ಹೇಳ್ಬೋದು.
ದೇವ್ರ ಮಂಟಪ ಕೂಡ ಇದೆ ನೋಡಿ.
ಸೊ ಇದು ದೇವ್ರ ಮಂಟಪ. ನೀವು ಐಡಲ್ಸ್ ಏನಾದ್ರು ಇಟ್ಟಿರ್ತೀರಲ್ಲ, ಬೆಳ್ಳಿ ಐಡಲ್ಸ್, ಅದನ್ನ ಈ ಮಂಟಪದಲ್ಲಿ ನೀವು ಇಟ್ಕೋಬಹುದು. ಇದೆಲ್ಲ ನೋಡ್ತಾ ಇದೀರಲ್ವಾ, ವರಮಹಾಲಕ್ಷ್ಮಿ ಥೀಮು. ಸೊ ವರಮಹಾಲಕ್ಷ್ಮಿಗೆ ಆತರ ತಂಜಾವೂರ್ ಪೇಂಟಿಂಗ್ ಫೇಸಸ್ ಸಿಗುತ್ತೆ, ಐಡಲ್ಸ್ ಇದೆ ಅವೆಲ್ಲಾನು ಸಿಗುತ್ತೆ. ಬಾಳೆ ಮರ, ಎಲ್ಲಾ ಐಟಮ್ಸ್ ವರಮಹಾಲಕ್ಷ್ಮಿಗೆ ಬೇಕಾಗಿರೋ ಪ್ರತಿಯೊಂದು ಐಟಮ್ಸ್ ನಮ್ಮ ಹತ್ರ ಸಿಗುತ್ತೆ. ನೀವೇ ನೋಡ್ತಿದ್ದೀರಲ್ವಾ ಸ್ಟಾಕ್ಸ್.
ಒಂದ್ ಕಡೆ ಅಷ್ಟೇ ಅಲ್ಲ, ಇಲ್ಲಿ ಎರಡ್ ಫ್ಲೋರ್ ಇರೋ ಹತ್ರನೂ ಕೂಡ ಸಾಕಷ್ಟು ವೆರೈಟೀಸ್ ಆಫ್ ಕಲೆಕ್ಷನ್ಸ್ ಗಳನ್ನ ಇವರು ಇಟ್ಟಿದ್ದಾರೆ.
ಏ ಇಲ್ವಾ, ಇವಾಗ ಒಂದ್ ಅರ್ಧ ಅವರ್ ಮುಂಚೆ ಕಾರ್ಟ್ ಇಷ್ಟ ಹೋಯ್ತು
ಇಡೀ Bangalore ಲ್ಲೇ ಈ ತರ ಕ್ವಾಲಿಟಿ German silver ಸಿಗೋದಿಲ್ಲ ಅಂತ ಅವ್ರು ಹೇಳ್ತಾ ಇದ್ದಾರೆ.
ನೋಡು.
ನನ್ಗೂ ಕೂಡ ಹಾಗೆ ಅನ್ನಿಸ್ತು, ಯಾಕಂತಂದ್ರೆ ತುಂಬಾ ವೆರೈಟೀಸ್ ಆಫ್ ಡಿಸೈನ್ ನನ್ಗೆ ಕಾಣಿಸ್ತಾ ಇದೆ.
ಏ ಛೀ, ನನ್ಗೇನ್ ಆಗ್ತಾ ಇರ್ಲಿಲ್ಲ ಬಾ.
ಈವನ್ ಬೆಳ್ಳಿ ತರಾನೇ ಕಾಣಿಸ್ತಾ ಇದೆ ಅಂತಲೇ ಹೇಳ್ಬೋದು. ಅದಕ್ಕೆಲ್ಲ ಅವ್ರು ಗ್ಯಾರಂಟಿ ಕೊಡ್ತೀನಿ ಅಂತಲೇ ಹೇಳ್ತಾ ಇದ್ದಾರೆ. ನೀವು ಒಂದ್ಸಲ ನಾನು ಎಷ್ಟೇ ಹೇಳಿದ್ರು ಕೂಡ ನಿಮ್ಗೆ ನಂಬಿಕೆ ಬರಲ್ಲ ಅಂದ್ರೆ ಒಂದ್ಸಲ ಶಾಪಿಗೆ ವಿಸಿಟ್ ಕೊಡಿ, ಯಾಕಂದ್ರೆ ಅದ್ ನೋಡಿದ್ರೇನೆ ತಾನೇ ಅನುಭವಕ್ಕೆ ಬರೋದು. ಅದು ಇಲ್ಲಿ ಬರೀ ನಾವಷ್ಟೇ ಅಲ್ಲ, ಮನೆಗ್ ತಗೊಂತಕ್ಕಂತ ಐಟಮ್ಗಳು ಸಾಕಷ್ಟು ರಿಟರ್ನ್ ಗಿಫ್ಟ್ಗಳಿಗೂ ಕೂಡ ಐಟಮ್ಗಳು ಇದೆ. ಇದೆಲ್ಲ ನೂರು ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ ರಿಟರ್ನ್ ಗಿಫ್ಟ್ಗೆ German silver ಅಲ್ಲಿ ಐಟಮ್ಗಳು. ನೀವು ನೋಡ್ತಾ ಇರ್ಬೋದು, ಎಲ್ಲ ಅವ್ರು ಪ್ಯಾಕ್ ಮಾಡ್ತಾ ಇದ್ದಾರೆ. ದೀಪಗಳು ಇವೆಲ್ಲದೂ ಕೂಡ ಹಂಡ್ರೆಡ್ ರುಪೀಸ್ ಅಲ್ಲಿ ರಿಟರ್ನ್ ಗಿಫ್ಟ್ಗೆ ಅವ್ರ ಹತ್ರ ಇರ್ತಕ್ಕಂತ ಐಟಮ್ಗಳು ನೋಡಿ. ತುಂಬಾ ಕುಂಕುಮದ ಬಟ್ಲು ಕೂಡ ಇದೆ. ಯಾವ ರೀತಿ ಇದೆ ಕುಂಕುಮದ ಬಟ್ಲು, ಎಷ್ಟು ದೊಡ್ಡದಿಲ್ಲ ಇದೆ. ಇದು ಬೆಳ್ಳಿ ಶೇಪ್ ಬಂದ್ರೆ ನೋಡಿ, ಇದು ಕೂಡ ತುಂಬಾ ಚೆನ್ನಾಗಿದೆ ಬೆಳ್ಳಿ.
ಬೆಳ್ಳಿ ತರಕ್ಕೆ ಅಂದ್ರೆ ಬೆಳ್ಳಿ ತರಕ್ಕೆ ಯೂಸ್ ಕೂಡ ಬೆಳ್ಳಿ ತರಕ್ಕೆ ಮಾಡ್ಬೇಕು. ಉಪಯೋಗಿಸಿದ್ಮೇಲೆ ಒರೆಸಿ ಎತ್ತಿಡೋದು ಆತರ ಎಲ್ಲ ಮಾಡಿದ್ರೆ ಇವು ಕೂಡ ತುಂಬಾ ಬಾಳಿಕೆ ಬರುತ್ತೆ ಅಂತ ಅವ್ರು ಹೇಳ್ತಾ ಇದ್ದಾರೆ. ನೋಡಿ, ನಾವು ಮೇಲ್ಗಡೆ ಫ್ಲೋರ್ನೆಲ್ಲ ವಿಸಿಟ್ ಮಾಡ್ಕೊಂಡ್ ಬಂದ್ವಲ್ಲ, ಅಲ್ಲಿ ಯಾವ್ಯಾವ ತರ ಐಟಮ್ ಎಲ್ಲ ನೋಡಿದ್ವಿ. ಇದು ಫಸ್ಟ್ ಫ್ಲೋರ್. ಇಲ್ಲೂ ಕೂಡ ಸಾಕಷ್ಟು ಡಿಸೈನ್ ಗಳನ್ನ ಐಟಮ್ ಗಳನ್ನ ಇಟ್ಟಿದ್ದಾರೆ. ನೋಡೋಣ ಏನಿದೆ ಅಂತ ಬಂದ್ರೆ ನೋಡಿ, ನನಗೆ ತುಂಬಾ ಇಷ್ಟ ಆಯ್ತು. ಮದ್ವೆಗಳಿಗೆಲ್ಲ ಒನ್ ಕೆ, ಇವಾಗ ಒನ್ ಕೆ ನಮ್ ಕಡೆಗೆ ಇದನ್ ಕಡ್ಬಾಡು ಅಂತ ಅಂತಾರೆ, ಇಲ್ಲೆಲ್ಲ ಏನಂತಾರೆ ಗೊತ್ತಿಲ್ಲ. ಅದು ಪೂಜೆಗೆಲ್ಲ ತುಂಬಾ ಚೆನ್ನಾಗಿದೆ. ಇದು ಬೆಳ್ಳಿ ಕೋಟೆಡ್ ತರ German silver ಕೂಡ ಅವರು ಡಿಸೈನ್ ಮಾಡಿದ್ದಾರೆ. ಹೇಳಿ ಮೇಡಮ್ ಇದ್ರ ಬಗ್ಗೆ, ಇದೆಲ್ಲ ಏನ್?
ಸೊ ಇದ್ ನೋಡಿದ್ರೆ ರೋಲು ರೊಕ್ಲಿ ಅಂತಾರೆ. ಸೊ ಅರ್ಶಿನ ಕುಟ್ಟಕ್ಕೆ ಮದ್ವೆಲಿ ಇವಾಗ ಎಲ್ಲಾರು ತುಂಬಾ ಯೂಸ್ ಮಾಡ್ತಾ ಇದ್ದಾರೆ. ಸೊ ಇದನ್ನ ನಾವು ರೆಂಟ್ ಕೂಡ ಹೈಯರ್ ಕೂಡ ಕೊಡ್ತಾ ಇದ್ದೀವಿ. ಇದು ಟೀಕ್ ವುಡ್ ಮೇಲೆ ಸಿಲ್ವರ್ ಫಾಯಿಲ್ ನಿಮ್ಗೆ ಇದಾಗಿರುತ್ತೆ, ಸಿಲ್ವರ್ ಶೀಟ್ ಪೇಸ್ಟ್ ಆಗಿರುತ್ತೆ. ಸೊ ಈ ತರದ್ರಲ್ಲೂ ನಿಮ್ಗೆ ದೊಡ್ಡ ಸೈಜ್ ಸಿಗುತ್ತೆ, ಚಿಕ್ಕದ್ ಕೂಡ ಸಿಗುತ್ತೆ. ಈವೆಂಟ್ಸ್ ಇರೋರ್ಗೆಲ್ಲ ಇದು ತುಂಬಾ ಯೂಸ್ಫುಲ್ ಅಂತಾನೆ ಹೇಳ್ಬೋದು. ಸೊ ಕೆಳಗಡೆ ನಿಮ್ಗೆ ಏನೇ ಕಲೆಕ್ಷನ್ಸ್ ಇದೆ ಅಂತಾನು ನೀವು ನೋಡ್ಕೊಳ್ಳಿ. ಕೆಳಗಡೆನು ತುಂಬಾ ಕಲೆಕ್ಷನ್ಸ್ ಇರುತ್ತೆ. ಸೊ ಮೇಲ್ ನೋಡಿದೆಲ್ಲಾನು ನೀವು ಆಂಟಿಕ್ German silver, ಕೆಳಗಡೆ ನೋಡ್ತಿರೋದೆಲ್ಲಾನು ನೀವು normal German silver. Normal German silver ನೋಡಿದ್ರೆ ಫೋರ್ ರುಪೀಸ್ ಪರ್ ಗ್ರಾಮ್ ಇಂದ ಸ್ಟಾರ್ಟ್ ಆಗುತ್ತೆ. ಸೊ ಅದನ್ನು ನೀವು ನೋಡ್ಬೋದು.
ಇದೆಲ್ಲ ಏನಾದ್ರು ಹೋಲ್ಸೇಲ್ ರೇಟ್ ಯಾರಾದ್ರೂ ಇದ್ರೆ ನೀವು ಒಂದ್ ಪೀಸ್ ತಗೊಂಡ್ರು ಹೋಲ್ಸೇಲ್ ಕೊಡ್ತೀರಾ ಇಲ್ಲ ತುಂಬಾ?
ನಮ್ಮ ಹತ್ರ ಹೋಲ್ಸೇಲ್ ಇದೆ. ಅಂದ್ರೆ ಶಾಪ್ ಗೆ ಇರ್ಬೇಕಾಗಿರೋರೆಲ್ಲಾನು ನೀವು ಶಾಪ್ ಇಲ್ಲಿ ವಿಸಿಟ್ ಮಾಡಿದ್ರೆ ಮಾತ್ರನೇ ಗೊತ್ತಾಗುತ್ತೆ. ಸೊ ತುಂಬಾ ಜನ ಹೋಲ್ಸೇಲ್ ಅಂತಾರೆ, ಅದ್ ಗೊತ್ತಾಗಲ್ಲ ಅಲ್ವಾ ಅವ್ರಿಗೆ ನಾವ್ ಎಷ್ಟು ಎಕ್ಸ್ಪ್ಲೈನ್ ಮಾಡಿದ್ರು.
ಹಾ,
ಸೊ ಹೋಲ್ಸೇಲ್ ಪರ್ಚೇಸ್ ಮಾಡ್ಬೇಕು, ನೀವೇ ಏನಾದ್ರು ಈ ತರ German silver ಶಾಪ್ ಇಡ್ಬೇಕಂದ್ರೆ ನೀವು ನಮ್ ಶಾಪ್ ಬಂದ್ ವಿಸಿಟ್ ಮಾಡಿದ್ರೆ ನಿಮ್ಗೆ ಹೋಲ್ಸೇಲ್ ಪ್ರೈಸ್ ಎಲ್ಲ ಏನಂತ ತಿಳಿಯುತ್ತೆ. ಸೊ ಪೂಜೆಗೆ ಸಿಂಗಲ್ ಸಿಂಗಲ್ ಇಂಡಿವಿಜುವಲ್ ಪೀಸ್ ತಗೋತೀರಾ ಅಂದ್ರೆ ಅದು ಸಿಗುತ್ತೆ. ನೀವು ನೋಡ್ಬೋದು, ಇಲ್ಲೆಲ್ಲ ಕಲೆಕ್ಷನ್ಸ್ ಇದೆ.
ನಾವ್ ಒಂದ್ಸರಿ ಕಲೆಕ್ಷನ್ಸ್ ಎಲ್ಲ ನೋಡ್ಬಿಡ್ತೇವೆ.
ಕಲೆಕ್ಷನ್ಸ್ ಎಲ್ಲಾನು ಒಂದ್ಸತಿ ನೋಡಿ.
ಪಾಪ ಅದನ್ನ ಒಂದ್ಸಲ ಕೆಳ ಗ್ರೌಂಡ್ ಫ್ಲೋರ್ ಅಲ್ಲಿ ಅಂದ್ರೆ ಫಸ್ಟ್ ಫ್ಲೋರ್ ಅಲ್ಲಿ ಏನೆಲ್ಲ ಇದೆ ವೆರೈಟೀಸ್ ಅಂತ ಒಂದ್ಸರಿ ಕಣ್ಣಾಡಿಸ್ಕೊಂಡ್ ಬಂದ್ಬಿಡೋಣ ಬನ್ನಿ.
ಸೊ ಇವಾಗ ನೋಡ್ತಿರೋದೆಲ್ಲ ನೋಡಿದ್ರೆ ನೀವು ಐಡಲ್ಸ್, ದೀಪ ಈ ತರ ಎಲ್ಲಾನು ನೋಡ್ತಾ ಇದ್ದೀರಾ, ಬೆಲ್ಸ್ ಇದೆಲ್ಲಾನು ಆಂಟಿಕ್. ಇದ್ರಲ್ಲಿ ಮೇಲೆ ನೀವು ಕಲೆಕ್ಷನ್ಸ್ ನೋಡಿದ್ರಲ್ಲ, ಸೊ ಅದೂನು ಇದೆ. ಇಲ್ಲಿ ಸ್ವಲ್ಪ ಮಾತ್ರ ಡಿಸ್ಪ್ಲೇಗೆ ಅಂತ ಇಟ್ಟಿದೀವಿ. ಇದೆಲ್ಲ ನೋಡಿದ್ರೆ ನಾರ್ಮಲ್ German silver. ಇದ್ರಲ್ಲಿ ನೋಡಿದ್ರೆ ನಿಮ್ಗೆ ತಟ್ಟೆ, ಕಲಶ, ಚೊಂಬು ಎಲ್ಲಾ ವೆರೈಟೀಸ್ ಸಿಗುತ್ತೆ. ಸೊ ನೋಡಿ, ಈ ತರ ತುಳಸಿ ಪಾಟ್ ಎಲ್ಲಾನು ಸಿಗುತ್ತೆ, ಹೊಂಬಾಳೆ ಕಲಶ. ಸೊ ತುಂಬಾ ಜನ ಬೆಳ್ಳಿ ತಗೊಳಕ್ ಆಗಲ್ಲ ಅಲ್ವಾ, ಅದಕ್ಕೆ ಅವ್ರಿಗೆಲ್ಲಾನು ಇದು ಆಪ್ಷನ್ ಅಂತಾನೆ ಹೇಳ್ಬೋದು. ನೋಡಿ, ಹೊಂಬಾಳೆ ಕಲಶ ಇದು. ಈ ತರ ಎಲ್ಲಾ ಪೂಜೆಗ್ ಬೇಕಾಗಿರೋ ಪ್ರತಿ ಒಂದು ಸಾಮಗ್ರಿಗಳು ಸಿಗುತ್ತೆ. ಇವಾಗ ಮದ್ವೆ ಮಾಡ್ತಾ ಇರ್ತೀರಾ, ಎಲ್ಲಾ ಈವೆಂಟ್ಸ್ ನೀವು ಬೌಲ್ಸ್, ಸೊ ನಿಮ್ಗೆ ರೆಡಿ ತೌಸಂಡ್ ಪೀಸ್ ಬೇಕು ಅಂದ್ರೂ ಸಿಗುತ್ತೆ.
ಅಲ್ಲಿ ತೋರಿಸ್ಬೇಕಾಯ್ತವಲ್ಲ
Five hundred piece, thousand piece ನಿಮ್ಗೆ ಗಿಫ್ಟ್ಗುನು ಇದೆಲ್ಲಾನು ನೀವು ಕೊಡ್ಬೋದು.
ಬೈತಾನೆ ಇವನು.
ಈ ಬೌಲ್ಸ್ ಎಲ್ಲಾನು ನಾವು ಡಿಸ್ಪ್ಯಾಚ್ ಮಾಡ್ತೀವಿ.
ಹಾ, ಏನ್ ಮಾಡೋಣ?
ನ್ಯಾಷನಲ್ ಇಂದ ಇಂಟರ್ನ್ಯಾಷನಲ್ ವರ್ಗುನು ನಾವು ಡಿಸ್ಪ್ಯಾಚ್ ಮಾಡ್ತಾ ಇರ್ತೀವಿ.
ಹಾ,
ನೋಡ್ತಿದ್ದೀರಲ್ವಾ, ಈ ತರ ಸ್ಟಾಕ್ ಎಲ್ಲಾನು ನಮ್ಮ ಹತ್ರ ರೆಡಿ ಇರುತ್ತೆ. ಹೋಲ್ಸೇಲ್ ನೀವು ಪರ್ಚೇಸ್ ಮಾಡೋದು. ಸೊ ಇವಾಗ ನೋಡ್ತಾ ಇರೋದೆಲ್ಲಾನು ನೋಡಿದ್ರೆ ನಮ್ಮ ಹತ್ರ ಫೇಸಸ್ ಎಲ್ಲ ಯಾವ ತರ ವೆರೈಟೀಸ್ ಸಿಗುತ್ತೆ ಅಂತ.
ಹಬ್
ಇದು ನೋಡಿದ್ರೆ ಪ್ಲೇನ್ ಫೇಸಸ್, ಇದು ತಂಜಾವೂರ್ ಪೇಂಟಿಂಗ್ ಫೇಸಸ್, ಇದು ತಂಜಾವೂರ್ ಪೇಂಟಿಂಗ್ ಫೇಸಸ್ ಅಲ್ಲೇ ಡೆಕೋರೇಷನ್ ಮಾಡಿರೋದು. ಇದು ನೋಡಿದ್ರೆ ಪರ್ಲ್ ಫೇಸಸ್, ಇದ್ರಲ್ಲಿ ಸೈಜಸ್ ಕೂಡ ನಮ್ಮ ಹತ್ರ ಅವೈಲೇಬಲ್ ಇದೆ. ಸೊ ಈ ವರಮಹಾಲಕ್ಷ್ಮಿಗೆ ಸ್ಪೆಷಲ್ ಆಫರ್ ಕೂಡ ಇದೆ. ನಾನು ಆಫರ್ ನ ಕೂಡ ಎಕ್ಸ್ಪ್ಲೈನ್ ಮಾಡ್ತೀನಿ.
ನೋಡಿದ್ರಲ್ಲ ಇಲ್ಲಿವರೆಗೂ ಅವ್ರ ಶಾಪಲ್ಲಿ ಯಾವ್ಯಾವ್ದು ಐಟಮ್ಗಳು ಯಾವ್ಯಾವ ರೇಟ್ ಅಲ್ಲಿ ಸಿಗುತ್ತೆ ಅಂತ ಅವರು ಡೀಟೇಲ್ ಆಗಿ ಎಕ್ಸ್ಪ್ಲೈನ್ ಮಾಡಿದ್ದಾರೆ. ನಿಮ್ ಶಾಪಲ್ಲಿ ಏನೆಲ್ಲ ಕಲೆಕ್ಷನ್ಸ್ ಇದೆ ಅಂತ ನೋಡಿದ್ವಿ. ಕಲೆಕ್ಷನ್ಸ್ ಎಲ್ಲ ತುಂಬಾ ಇಷ್ಟ ಆಯ್ತು. ಈ ಹಬ್ಬಕ್ಕೆ ಅಂತ ಏನಾದ್ರೂ ನಿಮ್ ಶಾಪಿಗೆ ಬಂದು ಇಷ್ಟ ಐಟಮ್ ವರ್ಗು ನಾವು ಪರ್ಚೇಸ್ ಮಾಡ್ತೀವಿ, ಏನಾದ್ರೂ ಆಫರ್ ಇದೆಯಾ ಅಂತ ಕೇಳಿದ್ರೆ ನನ್ ವಿಡಿಯೋದ ಮೂಲಕ ನೀವ್ ಏನ್ ಹೇಳ್ತೀರಾ?
ಸೊ ನಮ್ಮ ಹತ್ರ ನೋಡಿದ್ರೆ ವರಮಹಾಲಕ್ಷ್ಮಿ ಪ್ರಯುಕ್ತ ಇವಾಗ ಸ್ಪೆಷಲ್ ಆಫರ್ ನಡೀತಾ ಇದೆ. ಟೆನ್ ತೌಸಂಡ್ ಅಬೋವ್ ಪರ್ಚೇಸ್ ಮಾಡೋರ್ಗೆಲ್ಲಾನು ಈ ಎಲಿಫೆಂಟ್ಸ್ ಲೆಗ್ ಬೌಲ್ ಫ್ರೀ ಆಗಿ ಕೊಡ್ತಾ ಇದೀವಿ. Twenty five thousand above purchase ಮಾಡೋರ್ಗೆಲ್ಲಾನು ಈ tray with elephant set free ಆಗಿ ಕೊಡ್ತಾ ಇದೀವಿ. ಫಿಫ್ಟಿ ತೌಸಂಡ್ ಅಬೋವ್ ಪರ್ಚೇಸ್ ಮಾಡೋರ್ಗೆಲ್ಲಾನು ಒಂದು ಸೀರೆ, ಈ ಟ್ರೇ ಮತ್ತೆ ಎಲಿಫೆಂಟ್ಸ್ ಲೆಗ್ ಫ್ರೀ ಆಗಿ ಕೊಡ್ತಾ ಇದೀವಿ. ಸೊ ಈ ಈ ಆಫರ್ ನೋಡಿದ್ರೆ ನಿಮ್ಗೆ ಆಗಸ್ಟ್ ಫಿಫ್ಟೀನ್ತ್ ವರ್ಗೂ ಇರುತ್ತೆ. ಈ ವರಮಹಾಲಕ್ಷ್ಮಿಗೆ ಇದು ಸ್ಪೆಷಲ್ ಆಫರ್ ಆಗಿರುತ್ತೆ. ಇನ್ನು ಆಂಟಿಕ್ ಅಲ್ಲಿ ಕೂಡ ಎಕ್ಸ್ಕ್ಲೂಸಿವ್ ಆಫರ್ ನಡೀತಾ ಇದೆ. ಸೊ ಆಂಟಿಕ್ ಆಫರ್ಸ್ ಎಲ್ಲಾನು ನೀವು ಶಾಪ್ ಬಂದ್ರೆ ನಾವು ಎಕ್ಸ್ಪ್ಲೈನ್ ಮಾಡ್ತೀವಿ.
ಓಕೆ, ನೋಡಿದ್ರಲ್ಲ, ಅವ್ರು ಇಷ್ಟೊತ್ತವರೆಗೂ ನೀಟಾಗಿ ಎಕ್ಸ್ಪ್ಲೈನ್ ಮಾಡಿದ್ರು. ನನಗೆ ಒಂದೊಂದನ್ನು ತೋರ್ಸೋದಿಕ್ಕೆ ಯಾವ್ದನ್ನ ತೋರಿಸಿ ಯಾವ್ದನ್ನ ಬಿಡೋದು ಅಂತ ಪರ್ಸನಲಿ ನನ್ಗಂತೂ ತುಂಬಾ ಇಷ್ಟ ಆಯ್ತು ಇವ್ರ ಹತ್ರ ಇರ್ತಕ್ಕಂಥ ಕಲೆಕ್ಷನ್ಸ್. ನೀವೇನಾದ್ರೂ ಡೀಟೇಲ್ ಆಗಿ ನೋಡ್ಬೇಕು ಅಂದ್ರೆ ನೀವು ಶಾಪ್ಗೆ ವಿಸಿಟ್ ಮಾಡ್ಬೇಕು. ಯಾಕಂತಂದ್ರೆ ಎಲ್ಲದನ್ನು ಕೂಡ ಡೀಟೇಲ್ ಆಗಿ ತೋರ್ಸಕ್ ಆಗೋದಿಲ್ಲ. ಸಾಕಷ್ಟು ಗೋಡನ್ಗಳಲ್ಲೆಲ್ಲ ಇದೆ. ನೀವು ಸಾವಿರವರೆಗೂ ಐಟಮ್ಗಳನ್ನ ಅವರು ಹೋಲ್ಸೇಲ್ ದರದಲ್ಲಿ ಆಚೆ ತಗೊಂಡೋದಕ್ಕೆ ಒಂದೇ ಸಲ ಕೊಡ್ತಾರೆ ಅಂತ ಹೇಳಿ ಕೂಡ ಹೇಳಿದ್ದಾರೆ. ನನಗೆ ಪರ್ಸನಲಿ ತುಂಬಾ ಇಷ್ಟ ಆಯ್ತು ಅಂತ ಹೇಳಿದ್ದೀನಿ. ಈ ವಿಡಿಯೋ ತುಂಬಾ thanks madam. ತುಂಬಾ ಚೆನ್ನಾಗಿ ಅಂಗಡಿನೆಲ್ಲ ಇದು ಮಾಡಿದೀರಾ. ಹಬ್ಬ ಹಬ್ಬ ಬಂತು, ನಿಮ್ ವ್ಯಾಪಾರ ಕೂಡ ತುಂಬಾ ಚೆನ್ನಾಗಾಗ್ಲಿ ಅಂತ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you.
Thank you.
Thank you.